ರಾತ್ರಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಹಾಗಾಗಿ ಡಾಕ್ಟ್ರು ಸುಮಾರು ಪ್ರಯತ್ನ ಪಟ್ಟರು. ಆದರೂ ಅವರು 2:30 ಹಾಗೆ ಕೊನೆ ಉಸಿರು ಎಳೆದ್ರು. ಈಗ ನಾವು ಮುಂದಿನ ಕಾರ್ಯಕ್ರಮಗಳ ಅವ್ರದ್ದು ಅಂತ್ಯಕ್ರಿಯೆನ ಪ್ರಾರಂಭ ಮಾಡ್ತೀವಿ. ಸೊ ಇದೊಂದು ನಷ್ಟ, ನಮಗೂ ನಷ್ಟ, ಚಿತ್ರರಂಗಕ್ಕೂ ನಷ್ಟ. ಇನ್ನೇನು ಹೆಚ್ಚಿಗೆ ಹೇಳೋಕ್ಕೇನಿಲ್ಲ, ಮುಂದಿನ ಕಾರ್ಯಕ್ರಮ ನೋಡಬೇಕು.
ಮುಂದಿನ ಕಾರ್ಯಕ್ರಮ ಅಂದ್ರೆ
ಸಾಕಷ್ಟು ದಿನಗಳಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು.
ಹೌದು, ಆಲ್ಮೋಸ್ಟ್ ಒಂದು 20 ದಿನದಿಂದ ಟ್ರೀಟ್ಮೆಂಟ್ ನಡೀತಾ ಇತ್ತು. ಟ್ರೀಟ್ಮೆಂಟ್ ಸರಿ ಹೋದರು ಮನೆಗೆ ಹೋದ್ವಿ, ಮತ್ತೆ ಆರೋಗ್ಯ ಕೆಟ್ಟೋಯ್ತು, ಮತ್ತೆ ಬಂದ್ವಿ. ಲಾಸ್ಟ್ 1 ವೀಕಿಂದ ಹಾಸ್ಪಿಟ್ಲಲ್ಲೇ ಇದ್ದರು. ಒಂದು 3 ಡೇಸ್ ಬ್ಯಾಕ್ ಕಾಂಪ್ಲಿಕೇಶನ್ ಶುರು ಆಯಿತು, ಆವಾಗಲೇ ರವೀಂದ್ರ ಅವ್ರು ಹೇಳ್ದಾಗೆ. ಸೊ ಆದಷ್ಟು ಪ್ರಯತ್ನ ಪಟ್ವಿ, ಡಾಕ್ಟರ್ಗಳು ಪ್ರಯತ್ನ ಪಟ್ಟರು. ಇದು ರೆಗ್ಯುಲರ್ ಆಗಿ ಇವರು ಟ್ರೀಟ್ಮೆಂಟ್ ನಡೀತಾ ಇದ್ದಂಥ ಆಸ್ಪತ್ರೆ, ಹಾಗಾಗಿ ಕೊನೆಗೆ ಏನು ಉಳಿಸ್ಕೊಳಕ್ಕಾಗಲಿಲ್ಲ. ಒಂದು 2:30 ಅಷ್ಟೊತ್ತಿಗೆ ಕೊನೆ ಉಸಿರು. ರಾತ್ರಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಹಾಗಾಗಿ ಡಾಕ್ಟ್ರು ಸುಮಾರು ಪ್ರಯತ್ನ ಪಟ್ಟರು. ಆದರೂ ಅವರು 2:30 ಹಾಗೆ ಕೊನೆ ಉಸಿರು ಎಳೆದ್ರು. ಈಗ ನಾವು ಮುಂದಿನ ಕಾರ್ಯಕ್ರಮಗಳ ಅವ್ರದ್ದು ಅಂತ್ಯಕ್ರಿಯೆನ ಪ್ರಾರಂಭ ಮಾಡ್ತೀವಿ. ಸೊ ಇದೊಂದು ನಷ್ಟ, ನಮಗೂ ನಷ್ಟ, ಚಿತ್ರರಂಗಕ್ಕೂ ನಷ್ಟ. ಇನ್ನೇನು ಹೆಚ್ಚಿಗೆ ಹೇಳೋಕ್ಕೇನಿಲ್ಲ, ಮುಂದಿನ ಕಾರ್ಯಕ್ರಮ ನೋಡಬೇಕು.
ಮುಂದಿನ ಕಾರ್ಯಕ್ರಮ ಅಂದ್ರೆ.
ಸಾಕಷ್ಟು ದಿನಗಳಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು.
ಹೌದು, ಆಲ್ಮೋಸ್ಟ್ ಒಂದು 20 ದಿನದಿಂದ ಟ್ರೀಟ್ಮೆಂಟ್ ನಡೀತಾ ಇತ್ತು. ಟ್ರೀಟ್ಮೆಂಟ್ ಸರಿ ಹೋದರು ಮನೆಗೆ ಹೋದ್ವಿ, ಮತ್ತೆ ಆರೋಗ್ಯ ಕೆಟ್ಟೋಯ್ತು, ಮತ್ತೆ ಬಂದ್ವಿ. ಲಾಸ್ಟ್ 1 ವೀಕಿಂದ ಹಾಸ್ಪಿಟ್ಲಲ್ಲೇ ಇದ್ದರು. ಒಂದು 3 ಡೇಸ್ ಬ್ಯಾಕ್ ಕಾಂಪ್ಲಿಕೇಶನ್ ಶುರು ಆಯಿತು, ಆವಾಗಲೇ ರವೀಂದ್ರ ಅವ್ರು ಹೇಳ್ದಾಗೆ. ಸೊ ಆದಷ್ಟು ಪ್ರಯತ್ನ ಪಟ್ವಿ, ಡಾಕ್ಟರ್ಗಳು ಪ್ರಯತ್ನ ಪಟ್ಟರು. ಇದು ರೆಗ್ಯುಲರ್ ಆಗಿ ಇವರು ಟ್ರೀಟ್ಮೆಂಟ್ ನಡೀತಾ ಇದ್ದಂಥ ಆಸ್ಪತ್ರೆ, ಹಾಗಾಗಿ ಕೊನೆಗೆ ಏನು ಉಳಿಸ್ಕೊಳಕ್ಕಾಗಲಿಲ್ಲ. ಒಂದು 2:30 ಅಷ್ಟೊತ್ತಿಗೆ ಕೊನೆ ಉಸಿರು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.